ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬ್ರಾದಾರ್. MB ಪಾಟೀಲ್ಗೆ ಬುದ್ಧಿ ಕಡಿಮೆ, ಬೇಕಿದ್ರೆ ನನ್ನ ಸೋಲಿಸಲಿ ರಮೇಶ್ ಜಿಗಜಿಣಗಿ. ವಿಜಯಪುರದಲ್ಲಿ ರಮೇಶ್ ಜಿಗಜಿಣಗಿ ಮಾಧ್ಯಮದ ಮುಂದೆ ಮಾತನಾಡಿ, ಗೃಹ ಸಚಿವ MB ಪಾಟೀಲ್ ಅವರಿಗೆ ಬುದ್ಧಿ ಕಡಿಮೆ ಇದೆ, MBP ಇನ್ನೂ ಸಣ್ಣವ, ಚಿಕ್ಕವರಿದ್ದಾರೆ ಎಂದು ಕೇಂದ್ರ ಸಚಿವ ಜಿಗಜಿಣಗಿ ಹೇಳಿದ್ರು. ವಿಜಯಪುರದಲ್ಲಿ ಮಾತನಾಡಿದ ಅವರು, MBP ತಂದೆಯವರ ಜೊತೆಗೆ ನಾನು ರಾಜಕೀಯ ಮಾಡಿದ್ದೇನೆ, ಅಲ್ಲದೆ MBP ಕೂಡ ರಾಜಕೀಯ ಬಿಟ್ಟು ಒಂದು ದಿನ ಮನೆಗೆ ಹೋಗುವರಿದ್ದಾರೆ ಎಂದರು. ಇನ್ನು ನನ್ನ ಎದುರು ಹೆಣ್ಣು ಮಗಳು ನಿಲ್ಲಿಸಿದ್ದಾರೆ, ಮೈತ್ರಿ ಅಭ್ಯರ್ಥಿ ಸುನಿತಾ ಚೌಹಾಣ್ ಗೆದ್ರೆ ನನಗೂ ಖುಷಿಯಾಗತ್ತೆ, ಬೇಕಿದ್ರೆ ನನ್ನ ಸೋಲಿಸಲಿ ಎಂದು ಟಾಂಗ್ ನೀಡಿದ್ರು.
ಆಯ್ತಪ್ಪ, ಅವ್ರ ಬುದ್ಧಿ ಅಷ್ಟೇ ಅದ. ಅವ್ರು ಭಾಳ ಸಣ್ಣವ್ರು, ಅವರ ಅಪ್ಪನ ಜೋಡಿ ರಾಜಕಾರಣ ಮಾಡ್ದವದೀನಿ, ಅವರು ಚಿಕ್ಕವ್ರು ಅದಾರ ಇನ್ನು ಅಣ್ಣ ತಮ್ಮ. ಅವ್ರಿಗೆ ಹೇಳುವಷ್ಟು ನನಗಿದು ಇಲ್ಲಪ್ಪ. ಅವರಿಗೆ ಕೇಳ್ರಿ ನೀವೇನು.
ಅಲ್ಲ, ಹಿರಿಯರಾಗಿ ಏನಾರ ಬುದ್ಧಿಮಾತು ಹೇಳ್ತೀರಾ ಹಂಗಾರೆ?
ಬುದ್ಧಿ ಮಾತು ಅವ್ರು ದೇವ್ರು ಹೇಳ್ತಾನೆ, ನಾವು ಹೇಳಂಗಿಲ್ಲ. ನಾವು ಹೇಳಿದ್ರೆ ಅಲ್ಲ, ದೇವ್ರು ಹೇಳ್ತಾರೆ.
ಅಲ್ಲ, ಜಿಗಜಿಣಗಿಗೆ ವಿಶ್ರಾಂತಿ, ಮೊಮ್ಮಕ್ಕಳ ಜೊತೆ ಆಟ ಆಡಕ್ಕೆ ಬೂತ್ಲಾಡ್ಕರಾಗಿ.
ಆಟ ಆಡಕ್ಕೆ ನೋಡ್ರಿ, ಎಲ್ಲರೂ ಒಂದಿನ ಅವನು ಹೋಗವನೇ ಅದಾನ ಒಂದಿನ, ಬರೀ ಜಿಗಜಿಣಗಿ ಅಷ್ಟೇ ಅಲ್ಲ. ಹಾಂ, ಅಲ್ಲಪ್ಪ, ಹೆಂಗೆ ಹೆಣ್ಮಗಳು ಆ ಯಮ್ಮ ನಿಂತು ನಾನು ಕೆಡೋದ್ರಿಂದ ಭಾಳ ನನಗೂ ಖುಷಿ ಆಗ್ತದಲ್ಲ, ಕೆಡೂಲಿ ಅದ್ರಾಗೇನದ, ಹೌದಿಲ್ಲ? ಮತ್ತು
ಅಲ್ಲದೆ ಶಾಸಕ ನಡಹಳ್ಳಿ ಮೇಲೆ MBP ಬೆಂಬಲಿಗರು ಹಲ್ಲೆಗೆ ಯತ್ನಿಸಿದ ಬಗ್ಗೆ ಹೊಸದು ನನ್ನ ಬಾಯಿಯಿಂದ ಕೆದರಿ ಕೇಳುವುದು ಬೇಡ, ಆ ದುರ್ಘಟನೆ ಆಗ್ಬಾರ್ದಿತ್ತು, ಅದನ್ನ ಇಲ್ಲಿಗೆ ಬಿಟ್ಟು ಬಿಡ್ರಿ, ನಾನು ನಿಮ್ಗೆ ಈಸಿಯಾಗಿ ಸಿಗ್ತೀನಿ ಅಂತ ಎಲ್ಲಾನು ನನಗೆ ಕೇಳ್ತೀರಾ ಎಂದು ಜಿಗಜಿಣಗಿ ಗರಂ ಆದ್ರು.
ಹೊಸದು ಮತ್ತೆ ಕೆದರಿ ಕೇಳಿ ನನ್ನ ಬಾಯಲ್ಲಿ ಅನಿಸೋದು ವಿಚಾರ ಬೇಡ. ಅದು ಇಲ್ಲಿ ಹೇಳ್ತೀನಿ ಕೇಳಪ್ಪ. ಆಯಿತು, ಹಲ್ಲೆ ಮಾಡ್ಯಾರ ಏನು ಮಾಡ್ಯಾರ ಅವ್ರು ಹೇಳಿಲ್ಲ ನಿನ್ನೆ, ಆಗಬಾರ್ದು ದುರ್ಘಟನೆ ಅಂತ ಹೇಳ್ಯಾರ, ಮುಗಿದೋಯ್ತಪ್ಪ. ನಂದು ಅಷ್ಟೇ, ಅವ್ರು ಏನು ಹೇಳ್ಯಾರಲ್ಲ ಅದೇ ನಂದು. ಆ ದುರ್ಘಟನೆ ಆಗಬಾರ್ದಾಗಿತ್ತಪ್ಪ ಅಷ್ಟೇ ನಂದು ಅಭಿಪ್ರಾಯ ಅಷ್ಟೇ ಅದ. ಬೇರೆ ಏನಾರ ಕೇಳ್ತಿದ್ರೆ ಕೇಳ್ರಿ, ಅದು ಬಿಟ್ಟು ನೋಡ್ರಿ. ನಿನ್ನೆ ಮತ್ತೆ ಅದನ್ನೇ ಕೆದರ್ತೀರಲ್ರಿ, ಹೋಗಿ ನಡ್ರಿ. ಅಲ್ಲಪ್ಪ, ನಾನು ನೋಡು ನಿಮಗೆ ಈಸಿ ಸಿಗ್ತೀನನ್ನ, ನೀವೇನು ಹಿಂಗೆ ಮನ್ಸಿಗೆ ಬಂದಂಗೆ ಕೇಳ್ದಂಗೆ ಬೇರೆ ಇಲೆಕ್ಷನ್ ವಿಚಾರ ಕೇಳ್ರಿ ಹೇಳ್ತೀನಪ್ಪ, ಹೆಂಗದ ಕೇಳ್ರಿ ಹೇಳ್ತೀನಿ, ಕ್ಯಾಂಡಿಡೇಟ್ ಹೆಂಗದ ಕೇಳ್ರಿ ಹೇಳ್ತೀನಿ, ಎಲ್ಲೆಲ್ಲಿ ಹೋಗಿ ಬಂದಿರಿ ಅಂತ ಕೇಳ್ರಿ ಹೇಳ್ತೀನಿ. ಅದು ಬಿಡ್ತೀರಿ, ಅದು ಹಂಗೈತ್ರಿ ಇದು ಹಿಂಗೈತ್ರಿ. ಈಗ ನಿನ್ನೆ ಎಲ್ಲ ಮುಗ್ದದಲ್ಲ ಹಂಗೆ ಆದದ್ದು.
ಪ್ರಯಾಣಿಕರ ಬಸ್ ನಿಲ್ದಾಣ ಈಗ ಬೈಕ್ ಪಾರ್ಕಿಂಗ್ ಆಗಿ ಬದಲಾವಣೆ. ವಿಜಯಪುರ ಜಿಲ್ಲೆಯ ಕೊಲ್ಹಾರ್ ಪಟ್ಟಣದ ಬಸ್ ನಿಲ್ದಾಣ ನಂಬರ್ 2ರಲ್ಲಿ ದಿನನಿತ್ಯ ಬಸ್ ನಿಲ್ದಾಣದಲ್ಲಿ ದ್ವಿಚಕ್ರ ವಾಹನ ಪಾರ್ಕಿಂಗ್ ಮಾಡುವುದರಿಂದ ಇಲ್ಲಿನ ಪ್ರಯಾಣಿಕರಿಗೆ ತೊಂದರೆ ಅನುಭವಿಸುವಂತಾಗಿದೆ. ಹಲವು ಬಾರಿ ಪ್ರಯಾಣಿಕರು ದ್ವಿಚಕ್ರ ವಾಹನವನ್ನ ಬೇರೆ ಕಡೆ ನಿಲ್ಲಿಸಿ ಎಂದು ಹೇಳಿದ್ರೆ ನಮಗೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಎಂದು ಹೇಳುತ್ತಿದ್ದಾರೆ. ಇದರ ಬಗ್ಗೆ ಪ್ರಯಾಣಿಕರು ಮತ್ತು ದ್ವಿಚಕ್ರ ವಾಹನದವರ ಜೊತೆಯಲ್ಲಿ ಹಲವು ಬಾರಿ ವಾದವೂ ಕೂಡ ಆಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿನ ಪ್ರಯಾಣಿಕರಿಗೆ ಮತ್ತು ದ್ವಿಚಕ್ರ ವಾಹನ ಸವಾರರಿಗೆ ಒಂದು ವ್ಯವಸ್ಥೆ ಮಾಡಿಕೊಡಲಿ ಎಂಬುದೇ ನಮ್ಮ ಆಶಯ.
ನಮಗೆ ಹಿಂಗಾರ ಬಂದು ಹೋದ್ರಿ ತಿರುಗಿ ಲೋಕಲ್ ಇದು ಆಕತ್ರಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.